ರಾಜ್ಯದ ಹವಾಮಾನ ವರದಿ ಇಂತಿದೆ. ರಾಜ್ಯದ ಒಳನಾಡಿನಲ್ಲಿ ನೈಋತ್ಯ ಮುಂಗಾರು ಚುರುಕು, ಕರಾವಳಿಯಲ್ಲಿ ಸಾಮಾನ್ಯ. ಕರಾವಳಿಯ ಬಹುತೇಕ ಕಡೆ ಹಾಗೂ ಒಳನಾಡಿನ ಅಲ್ಲಲ್ಲಿ ಮಳೆಯಾಗಿದೆ. ಯಡ್ರಾಮಿ, ಕೆಂಬಾವಿ ಹಾಗೂ ಕಕ್ಕೇರಿಯಲ್ಲಿ ಅತಿ ಹೆಚ್ಚು 9 ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಗುಬ್ಬಿ 8, ಯಲಹಂಕ, ಸಿದ್ದಾಪುರ, ಮುದ್ಗಲ್, ಕೆರೂರು, ಬೆಳ್ತಂಗಡಿ 7, ರದ್ದೇವಾಡಗಿ, ಕಾರ್ಕಳ, ಹುಣಸಗಿ, ಆಲಮಟ್ಟಿ 6, ಚಿಂತಾಮಣಿ 5, ಸಿಂಧಗಿ, ನೆಲೋಗಿ, ಮಧುಗಿರಿ, ಜೇವರ್ಗಿ, ಬೀಳಗಿ, ಭಾಲ್ಕಿ, ಬೆಂಗಳೂರಿನಲ್ಲಿ 4 ಸೆಂಟಿಮೀಟರ್ ಮಳೆಯಾಗಿದೆ. ಮುನ್ಸೂಚನೆಯಂತೆ ಮುಂದಿನ 7 ದಿನಗಳ ಕಾಲ ರಾಜ್ಯದ ವಿವಿಧೆಡೆ ಹಗುರದಿಂದ ಕೂಡಿದ ಸಾಧಾರಣ ಮಳೆ ನಿರೀಕ್ಷೆ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯ ಮೋಡಕವಿದ ವಾತಾವರಣ, ಹಗುರ ಗುಡುಗು ಮಳೆ ಸಾಧ್ಯತೆ. ಗರಿಷ್ಠ 29, ಕನಿಷ್ಠ 21 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ನಿರೀಕ್ಷೆ.